ಬಿಜೆಪಿಯವರು ಸುಳ್ಳು ಹೇಳ್ತಾ ಇದ್ದಾರೆ, ಅಪಪ್ರಚಾರ ಮಾಡ್ತಾ ಇದ್ದಾರೆ. ಕಾನೂನು ಪ್ರಕ್ರಿಯೆ, ಬಿಜೆಪಿಗರಿಗೆ ಕಾನೂನು ಗೊತ್ತಿಲ್ವಾ?
ನೋಡಿ, ಸಾವಿರದ ಒಂಬೈನೂರ ತೊಂಬತ್ತು ಸೆಪ್ಟೆಂಬರ್ ಹದಿನೈದರಲ್ಲಿ ರಾಮರಥಯಾತ್ರೆ ಅಂತ ಪ್ರಾರಂಭ ಆಯಿತು ಸೋಮನಾಥದಿಂದ.
ಹ್ಮ್ ಹ್ಮ್ ಹೌದು,
ಸೋಮನಾಥದಿಂದ ಬಂದಾಗ ಸಮಸ್ತಿಪುರದಲ್ಲಿ ಆಗ ಲಾಲೂ ಪ್ರಸಾದ್ ಯಾದವ್ ಚೀಫ್ ಮಿನಿಸ್ಟರ್ ಮಾಡ್ತಾರೆ, ಸೀಸ್ ಏನು ಎಲ್ಲ ಏನೋ ಪೂರ್ತಿ ಅವ್ರನ್ನ ಸೀಸ್ ಮಾಡಿ ಒಳಗಡೆ ಹಾಕ್ತಾರೆ, ಅರೆಸ್ಟ್ ಮಾಡಿ ಒಳಗಡೆ ಹಾಕ್ತಾರೆ.
ಅಡ್ವಾಣಿ ಅವರು ಶುರು ಮಾಡ್ತಾರೆ. ದೇ ಹಾಂ ಹ್ಮ್ ಹ್ಮ್
ಇಪ್ಪತ್ತೆರಡು ಮೂವತ್ತಕ್ಕೆ ಕರಸೇವೆ ಮಾಡಬೇಕು ಅಂತಿತ್ತು ಅಕ್ಟೋಬರ್ ಮೂವತ್ತಕ್ಕೆ.
ಹ್ಮ್
ಆಗ ನೀವು ನಂಬಲ್ಲ, ನೀವು ಕೊತಾರಿ ಬ್ರದರ್ಸ್, ರಾಮ್ ಕೊತಾರಿ, ಶರತ್ ಕೊತಾರಿ, ಜೊತೆಗೆ ರಾಜೇಶ್ ಅಗರ್ವಾಲ್ ಅಂತೇಳಿ ಬಿ ಬಿ ಸಿಲಿ ಇದು ಆಗಿರೋ ರೆಕಾರ್ಡ್ ಆಗಿರುವಂಥದ್ದು ಹೇಳ್ತೀನಿ ನಾನು.
ಹ್ಮ್ ಹ್ಮ್ ಹ್ಮ್
ಏನು ಗೋಲ್ ಆ ಗುಂಬಜ್ ಮೇಲೆ ಹೋಗಿ ಅಲ್ಲಿ ಧ್ವಜ ಹಾಕಿ ಇದು ಮಾಡಿದಾಗ ಗೋಲಿಬಾರ್ ಅಂತ ಕೊಟ್ಟರು.
ಹ್ಮ್ ಹ್ಮ್
ಯಾರು? ಮುಲಾಯಂ ಸಿಂಗ್ ಯಾದವ್ ಅಲ್ಲಿನ ಸಿ ಎಂ. ಎಷ್ಟು ಜನ ಸತ್ರಾಗ? ಇನ್ನೂರೈವತ್ತು ಜನ ಸತ್ರು.
ಹ್ಮ್
ಆದರೆ ಸರ್ಕಾರದಲ್ಲಿ ಅಧಿಕೃತವಾಗಿ ಕೊಟ್ಟಿದ್ದು ಕೇವಲ ಹದಿನಾರು ಜನ, ಹದಿನಾರು ಜನ ಮಾತ್ರ ಸತ್ರು ಅಂತೇಳಿ.
ಹ್ಮ್
ಮಿಗ್ದವ್ರನ್ನೆಲ್ಲ ಏನು ಮಾಡಿದ್ರು, ಗೋಣಿ ಚೀಲದಲ್ಲಿ ಹಾಕಿ ಸರಯೂ ನದಿಗೆ ಹಾಕಿದ್ರು.
ಹ್ಮ್ ಸಿಮರ್ ಬನ್ನಿ
ಇವತ್ತಿನ ದಿವಸ ಅಂಥದ್ದೆಲ್ಲ ಯಾವುದು ಕೇಸ್ಗಳು ಇವತ್ತು ಹೊರಗಡೆ ಬರಲ್ಲ, ಅಂಥದ್ದು ಯಾವುದು ಹೇಳೋದು ಇಲ್ಲ.
ಬನ್ನಿ.
ಆವತ್ತಿನ ದಿವಸ ಎಷ್ಟು ಅನ್ಯಾಯ ಆಯಿತು, ಎಷ್ಟು ಕರಸೇವಕರಿಗೆ.
ಹ್ಮ್
ಆದರೆ ಈ ದೇಶದಲ್ಲಿದ್ದೀವಿ ನಾವು, ಇವತ್ತು ರಾಮ ಅಲ್ಲಿ ಹುಟ್ಟಿದಾನೆ ಅನ್ನೋದಕ್ಕೆ ಎಲ್ಲ ಥರ ಪುರಾವೆಗಳಿದ್ದು, ಇವತ್ತಿನ ದಿವಸ ನಾವು ರಾಮರ ದೇವರನ್ನ ಅಲ್ಲಿ ಪ್ರತಿಷ್ಠಾಪನೆ ಮಾಡ್ತೀನಿ ಅಂದರೆ ಸರ್ಕಾರಗಳು ಯಾಕೆ ಈ ರೀತಿ ಮಾಡ್ತಾ ಇದೆ?
ಹ್ಮ್ ಹ್ಮ್ ಹ್ಮ್
ಈಗ ಅದೇ ಥರನೇ ಬರ್ತಾ ಇರೋದು ಇದನ್ನು.
ಹ್ಮ್
ಇವತ್ತಿನ ದಿವಸ ಮೂವತ್ತೊಂದು ವರ್ಷದ ಹಿಂದೆದು ಕೇಸು ಇವತ್ತು ತೆಗ್ದಿದ್ದೀರಾ, ಒಪ್ಕೊಡ್ತೀನಿ ನಾನು, ಆಯ್ತು ನೀವೇನೋ ಕಾನೂನು ಪ್ರಕಾರ ಮಾಡ್ತಾ ಇದ್ದೀರಾ.
ಹ್ಮ್ ಹ್ಮ್ ಹ್ಮ್
ಕಾನೂನಲ್ಲಿ ಇವತ್ತಿನ ದಿವಸ ಎಷ್ಟು ಜ ಹಸುಗಳನ್ನ ಕಡ್ದಿದ್ದಾರೆ, ಎಷ್ಟು ವರ್ಷದಿಂದ ಹಸುಗಳು, ಆ ಕೇಸ್ಗಳೆಲ್ಲ ಎಲ್ಲಾಯ್ತು, ಏನಾಯ್ತದು?
ಹ್ಮ್ ಅದೆಲ್ಲ ಆಯಿತು. ಈಗ ಈಗ ಕರೆಕ್ಟು. ಈಗ ಶಿವಕುಮಾರ್ ಅವರೇ, ನಿಮ್ಮ ಸರ್ಕಾರನೂ ಬಂದಿತ್ತಲ್ವಾ?
ಹೌದು
ಆಯಾ ಸರ್ಕಾರ ಬಂದಾಗ ಅವ್ರವ್ರ ಕಡೆಗಿದ್ದ ಕೇಸ್ಗಳನ್ನು ವಾಪಸ್ ತಗತ್ತೀರಲ್ವಾ? ಎಲ್ಲ ಸರ್ಕಾರನೂ ಮಾಡಿರೋದೆ, ಅದರಲ್ಲೇನು ಅವ್ರದ್ದು ಅವ್ರ ಹಿರಿಮೆ ಇವ್ರ ಹಿರಿಮೆ ಅಂತಿಲ್ಲ, ಎಲ್ಲರೂ ಮಾಡಿದ್ದೀರಿ.
ಮಾಡಿರೋದು. ಇವರು ತಗೊಂಡಿದಾರಲ್ಲ, ಇವರೆಲ್ಲ ಇವರೆಲ್ಲ ಯಾವ್ದು ತಗೊಂಡ್ರು ಇವರು?
ನಿಮ್ಗೆ ಈ ಕ ಈ ಕೇಸ್ ಗೊತ್ತಾಗಿಲ್ವಾ? ಕಾಣಿಸಿಲ್ವಾ ನಿಮಗೆ?
ಅಲ್ಲ ಅಲ್ಲ, ಅದು ಇರ್ಲೇ ಇರ್ಲಿಲ್ವಲ್ಲ ಕೇಸ್. ಇವಾಗ ಹೆಂಗ್ ರಿಓಪನ್ ಆಗ್ತಾ ಇದೆ ಗೊತ್ತಾಗ್ತದೆ.
ಇರಲಿಲ್ಲ ಕೇಸು. ಓ, ಇದು ಕೇಸೇ ಇರಲಿಲ್ಲ.
ಅಲ್ಲ, ಕೇಸ್ ಇರ್ಬೋದು, ಆದ್ರೆ ಹೋಗಿ ಕ್ಲೋಸ್ ಆಗಿದೆ ಅಂದ್ಕೊಂಡಿದ್ದೀವಿ.
ಹಾ, ನಿಮಗೆ ಗೊತ್ತಾಗಿಲ್ಲ ಅನ್ಸತ್ತೆ.
ಅಲ್ಲ ಅಲ್ಲ, ನಾನು ಅದನ್ನೇ ಹೇಳ್ತಾ ಇರೋದು. ಈಗ ಹೆಂಗ್ ಗೊತ್ತಾಯ್ತು ಇವ್ರಿಗೆ?
ಹಾ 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 ಓ ಹಾ
ಇಷ್ಟು ವರ್ಷ ಇಲ್ದಿದ್ದು ಈಗ ಹೆಂಗ್ ಗೊತ್ತಾಯ್ತು ಇವ್ರಿಗೆ ಅಂದ್ರೆ ಇದು ಕೆದಕಿರೋದು, ಏನಾದ್ರು ಸಿಗುತ್ತಾ ಅಂತ.
ನೋಡಿ, ಇರಿ ಇರಿ ಅವ್ರು ಮಾತಾಡಿ.
ಸಿಕ್ಕಿದೆ, ಅದನ್ನ ಹಿಡ್ಕೊಂಡಿದ್ದಾರೆ ಅಷ್ಟೇ, ಮಾಡಿರೋದು ಅಷ್ಟೇ.
ಇರಿ ಇರಿ. ಹ್ಮ್ ಹಾಂ
ಇವತ್ತಿನ ದಿವಸ ಕೆದಕಿದ್ದಾರೆ, ಸಿಕ್ಕಿದೆ, ಹಾಕು ಒಂದು ಅಂತ ಹಾಕಿದ್ದಾರೆ.
ಹಾಂ ಅಂತ ಅಲ್ಲ, ನನಗೆ ನನಗೆ ಅರ್ಥ ಆಗೋದು ಈಗ ಹೆಂಗೆ ಗೊತ್ತಾ ನಿಮ್ಮದು ಹೆಂಗೆ ರಾಜಕಾರಣ ಹೆಂಗೆ ಅಂತಂದ್ರೆ, ದೊಡ್ಡ ದೊಡ್ಡವ್ರು ನಿಮ್ಮ ರಾಜಕಾರಣಿಗಳು ಈಗ ಈದ್ಗಾ ಮೈದಾನದ ಹೋರಾಟ ಆಯ್ತಲ್ಲ, ಆವಾಗ ಎಷ್ಟು ಜನ ಹೋಗಿಲ್ಲ, ಎಷ್ಟು ಜನರ ಮೇಲೆ ಕೇಸ್ ಆಗಿಲ್ಲ, ಎಷ್ಟು ಜನ ದೊಡ್ಡ ದೊಡ್ಡವರಿಲ್ಲ, ಇರ್ಲಿಲ್ವಾ?
ಅಂದ್ರೆ ಒಟ್ಟು ನಾನು ಹೇಳೋದು, ಈ ದೇಶದಲ್ಲಿ ಸಾಕಷ್ಟು ಜನ, ಹೌದು, ದೊಡ್ಡವ್ರು ಇರಲಿಲ್ಲ, ಇರ್ಲಿಲ್ವಾ?
ಕೇಸ್ ಇತ್ತ ಈಗ ತೆಗ್ದ್ರ ತಾನೆ, ತೆಗ್ದ್ರಲ್ವಾ?
ಇರ್ ತೆಗ್ದ ತೆಗೆದ್ರು ತಾನೆ, ಹೌದು.
ಈ ಮತ್ತೆ ಈಗ ಇವರು ಪಾಪ ಅಲ್ಲಿ ಯಾರೋ ಆಟೋ ಓಡಿಸ್ಕೊಂಡಿರ್ತಾನೋ ಅವ್ರ ಕೇಸ್ನ ಹಾಗೆ ಬಿಟ್ಬಿಡ್ತೀರಿ.
ಅದೇ ನಾನು ಹೇಳ್ತಾ ಇರೋದು.
ಪಾಪ ಅವ್ರಿಗೆ ಯಾರಿಲ್ಲ, ಬೆನ್ನೆಲುಬಿಲ್ಲ ಅವ್ರಿಗೆ ಅಲ್ವಾ?
ಅಲ್ಲಲ್ಲ, ಅದೇ ಅಲ್ಲಲ್ಲ ನಾನು ಹೇಳ್ತಾ ಈಗ
ಕರಸೇವಕರು ನೀವು ರಾಜಕೀಯಕ್ಕೆ ಬಳಸ್ಕೊಂಡ್ಬಿಡ್ತೀರಿ ನೀವು ಅವ್ರನ್ನ. ಈಗ ಜೈಲಿಗೆ ಹೋಗುವಾಗ ಹಿಂಗೆ ಹೇಳ್ತೀರಿ.
ನೋಡಿ, ರಾಜಕೀಯ ಬೇರೆ. ಇವತ್ತು ನಾನು ಹೇಳ್ತಾ ಇದ್ದೀನಿ, ನಾವೆಲ್ಲರೂ ಕೂಡ ಇವತ್ತು ಈ ದೇಶದಲ್ಲಿ ರಾಮ ಇದ್ದ, ರಾಮನ ಪ್ರತಿಷ್ಠಾಪನೆ ಆಗಬೇಕು, ಏನಾಗ ಮೊಘಲರು ಬಾಬರು ಅವನ ಯಾರೋ ಮೀರ್ ಸಾದಿಕ್ ಅಂತೇಳಿ ಹೊಡೆದಾಕ್ದ, ಬಾಬರ್ ಮಸೀದಿ ಕಟ್ದ.
ಹಾ ಹಾ ಹ್ಮ್
ಆವಾಗ್ಲಿಂದ ಹೋರಾಟ ಇದೆ. ಐನೂರ ಐವತ್ತು ವರ್ಷಗಳಿಂದ ಸುಮಾರು ಮೂರು ಲಕ್ಷಕ್ಕೂ ಹೆಚ್ಚು ಜನ ಇವತ್ತಿನ ದಿವಸ ಪ್ರಾಣತ್ಯಾಗ ಮಾಡಿದ್ದಾರೆ, ಬಲಿದಾನ ಆಗಿದೆ.
ಹ್ಞೂ ಹ್ಞೂ ಹ್ಞೂ
ಇವತ್ತೇನೋ ನಮ್ಮ ಪೂರ್ವಜರ ಪುಣ್ಯ ಅಂತ ಅನ್ಕೋಬೇಕು ನಾವು. ಅಟ್ಲೀಸ್ಟ್ ರಾಮರ ಪ್ರತಿಷ್ಠಾಪನೆ ಆಗ್ತಾ ಇದೆ.
ಹ್ಞೂ
ನರೇಂದ್ರ ಮೋದಿಯವ್ರನ್ನ ಶ್ರೀರಾಮನೇ ಇವತ್ತಿನ ದಿವಸ ಕಳಿಸಿದಾನೆ ಅಂತ ಹೇಳ್ಕೋಬೇಕು.
ಇದು ಇದು ಈಗ ಈಗ ಸರ್ಕಾರ ಒಂದು ನಿಮಿಷ ಓಪನ್ ಮಾಡಿ ಕೇಸ್ ಓಪನ್ ಮಾಡಿರೋದನ್ನ ಏನು ಹೇಳ್ತೀರಿ ಇದನ್ನ?
ಯಾರು ಇಲ್ಲ, ಇದು ಎಲ್ಲರೂ ಹೇಳ್ತಾ ಇದ್ದಾರೆ, ನಮ್ಮ ನಾಯಕರೆಲ್ಲ ಹೇಳಿದ್ದಾರೆ, ನಾನು ಅದನ್ನೇ ಹೇಳ್ತಾ ಇದ್ದೀನಿ.
ಇದು ಇದು ಹಾಂ ಹಾಂ ಹಾಂ
ಇದರ ಅವಶ್ಯಕತೆ ಇರಲಿಲ್ಲ ಅವ್ರಿಗೆ. ಸುಮ್ಮನೆ ಕೆದಕಿದ್ದಾರೆ ಇವರು, ಕೆದಕಿದ್ದಾರೆ. ಇವತ್ತಿನ ದಿವಸ ಇದು ಕೆಟ್ಟ ಹೆಸರು ಯಾರಿಗಲ್ಲ, ನಮ್ಗೇನಿಲ್ಲ, ನಮ್ಗೆ ಒಳ್ಳೇದೇ ಆಗ್ತಾ ಇದೆ. ಕೆಟ್ಟ ಹೆಸರು ಯಾರಿಗೆ ಬರ್ತಾ ಇದೆ ಅಂದ್ರೆ BJP. ಅದರಲ್ಲೂ ಬಿ ಜೆ ಪಿಯಲ್ಲಿ ಒಂದಷ್ಟು ದ್ವೇಷ ರಾಜಕಾರಣ, ಅದರಲ್ಲೂ ಕೂಡ ಬಿ ಜೆ ಪಿಲೂ ಕೂಡ ಎಷ್ಟೋ ಜನ ಇದ್ದಾರೆ.
ದ್ವೇಷ ರಾಜಕಾರಣ ಮಾಡ್ತಾ ಇದ್ದಾರಾ? ಹ್ಞೂ ಹ್ಞೂ ಓಕೆ ಸರಿ ಆಯ್ತು,
ಏನೋ ಹಿಂದೂಗಳು ಮತ್ತು ಹಿಂದೂ ಹಿಂದೂ ಹಿಂದುತ್ವದ ಬಗ್ಗೆ ಗಮನ ಇರೋರು, ಧರ್ಮದ ಬಗ್ಗೆ ಯೋಚನೆ ಮಾಡೋರು, ಅವ್ರು ಕೂಡ ಯೋಚನೆ ಮಾಡ್ತಾ ಇರೋದು ಯಾಕೆ ಬೇಕಾಗಿತ್ತಪ್ಪ ಇದೆಲ್ಲ ಅಂತ.
ಓಕೆ ರೈಟ್ ರೈಟ್ ಬನ್ನಿ ಬನ್ನಿ ಬರ್ತೀನಿ, ಎಲ್ಲರೂ ಮಾತಾಡಿ ಬರ್ತೀನಿ ನಾನು ಪುನಃ.
ಒಂದೇ ಒಂದು ಸೆಂಟೆನ್ಸ್.